Shri Basava ಟಿವಿಯ ಸಮಸ್ತ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ ಹಾಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವೀಕ್ಷಕರೇ, ಇವತ್ತು ಮಹಾಶಿವರಾತ್ರಿ ದಿನ ಆಚರಣೆ ಮಾಡ್ತಾ ಇದ್ದೀವಿ. ಶಿವರಾತ್ರಿಯ ಆಚರಣೆಗೆ ಸಂಬಂಧಪಟ್ಟಂತೆ ನಮ್ಮ ಭಕ್ತ ಮಹಾಶಯರಲ್ಲಿ ಅನೇಕ ರೀತಿಯ ಗೊಂದಲಗಳಿರುತ್ತೆ. ಶಿವರಾತ್ರಿಯಲ್ಲಿ ಶಿವನಿಗೆ ಬಿಲ್ವ ಪತ್ರೆಯನ್ನು ಅರ್ಪಿಸತಕ್ಕಂಥ ವಿಚಾರದಲ್ಲಿರ್ಬೋದು, ಅಥವಾ ಶಿವರಾತ್ರಿಯ ಆಚರಣೆ ಯಾವ ಹಿನ್ನೆಲೆಯಿಂದ ಶುರುವಾಯಿತು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು. ಶಿವರಾತ್ರಿಯ ಆಚರಣೆಗೆ ಸಂಬಂಧಪಟ್ಟಂತೆ ಅನೇಕ ಗೊಂದಲಗಳು ನಮ್ಮಲ್ಲಿ ಇದೆ. ಈ ಶಿವರಾತ್ರಿಯ ಈ ಜಾಗರಣೆಯ ಸಂದರ್ಭದಲ್ಲಿ ನಾವು ಶಿವರಾತ್ರಿಯ ಮಹತ್ವ, ಅದರ ಆಚರಣೆಯಲ್ಲಿರ್ತಕ್ಕಂಥ ಗೊಂದಲಗಳನ್ನ ನಿವಾರಣೆ ಮಾಡೋ ದಿಸೆಯಲ್ಲಿ ಒಂದು ಚರ್ಚಾ ಕಾರ್ಯಕ್ರಮವನ್ನು ಸುಮಾರು ನಾಲ್ಕು ಗಂಟೆಯ ಅವಧಿವರೆಗೆ ನಾವು ನಡೆಸಬೇಕು ಅಂತ ತೀರ್ಮಾನ ಮಾಡಿದ್ವಿ. ಈ ಒಂದು ಚರ್ಚೆಗೆ ನಾವು ಕೊಟ್ಟಿರ್ತಕ್ಕಂಥ ಒಂದು ಶೀರ್ಷಿಕೆ ಅಂತಂದರೆ ಶರಣರು ಕಂಡ ಶಿವ. ಈ ಶರಣರು ಕಂಡ ಶಿವ ಅನ್ನೋ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಚರ್ಚೆ ಮಾಡೋದಕ್ಕೆ ಶ್ರೀಯುತ ಕೃಷ್ಣಪ್ಪನವರು, ಶ್ರೀ ಬಸವ ಟಿವಿಯ ನಿರ್ದೇಶಕರು ನಿರ್ದೇಶಕರು ಇದ್ದಾರೆ. ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಶ್ರೀಯುತರೇ, ತಮಗೆ ಸ್ವಾಗತ.
ಶರಣು ಶರಣಾರ್ಥಿ. ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಎಲ್ಲ ವೀಕ್ಷಕ ಬಂಧುಗಳಿಗೆ ಶಿವ ಮಹಾರಾತ್ರಿಯ ಶುಭಾಶಯಗಳು.
ಸರ್ ನಮ್
ಶರಣು.
ಸರ್ ನಾವು ಇವತ್ತು ಈ ಮಹಾಶಿವರಾತ್ರಿಯ ದಿನದಂದು ಶರಣರು ಕಂಡ ಶಿವ ಅನ್ನೋ ವಿಚಾರದ ಬಗ್ಗೆ ನಾವು ಚರ್ಚೆ ಮಾಡಕ್ಕೆ ಬಂದಿದ್ದೀವಿ. ಇಲ್ಲಿ ಚರ್ಚೆಗೆ ಮಾಡೋದಕ್ಕಿಂತ ಮುಂಚೆ ನಾನು ಹೇಳಬೇಕು ಅಂತ ಅಂದರೆ, ಶಿವರಾತ್ರಿಯ ಆಚರಣೆಗೆ ಸಂಬಂಧಪಟ್ಟಂತೆ ನಮ್ಮ ಭಕ್ತರಲ್ಲಿ ಅಥವಾ ನಾಗರಿಕರಲ್ಲಿ ಅಥವಾ ನಮ್ಮ ವೀಕ್ಷಕರಲ್ಲಿ ಅನೇಕ ಗೊಂದಲಗಳಿವೆ. ನಮ್ಮ ಈ ಚರ್ಚೆಯ ಮೂಲಕ ನಮ್ಮ ವೀಕ್ಷಕರಲ್ಲಿ ಇರ್ತಕ್ಕಂಥ ಗೊಂದಲಗಳನ್ನು ನಿವಾರಣೆ ಮಾಡುವ ಒಂದು ಪ್ರಯತ್ನವನ್ನು ಮಾಡೋಣ ಅನ್ನೋದು ನನ್ನ ಆಶಯ.
ಹೌದು ಹೌದು ಹೌದು.
ಹಾಗಾಗಿ ನಾನು ಶಿವರಾತ್ರಿ ಆಚರಣೆಗೆ ಸಂಬಂಧಪಟ್ಟಂತೆ ನಿಮ್ಮಲ್ಲಿ ಒಂದು ಕೆಲವು ಪ್ರಶ್ನೆಗಳನ್ನು ಕೇಳಬೇಕು ಅಂತ ಇದ್ದೇನೆ. ಮೊದಲನೇದಾಗಿ, ಶಿವರಾತ್ರಿ ಆಚರಣೆ ಅನ್ನೋದು ಹೇಗೆ ಹುಟ್ಕೊಳ್ತು ಅಂತ ಹೇಳ್ತೀರಾ ಸರ್ ನೀವು?
ನಮ್ಮ ಭಾರತ ದೇಶದಲ್ಲಿ ಅನೇಕ ಹಬ್ಬಗಳಿದ್ದಾವೆ. ಹಬ್ಬಗಳ ಸಂಖ್ಯೆಗೇನು ಕಡಿಮೆ ಇಲ್ಲ ನಮ್ಮ ದೇಶದಲ್ಲಿ. ಸರಿಯಾಗಿ ಮಾಡಿದ್ರೆ ಒಂದು ತಿಂಗಳಲ್ಲಿ ಎರಡೆರಡು ಹಬ್ಬ ಬರ್ತದೆ.
ಖಂಡಿತ ಸರ್,
ಆದ್ರೂ ಈ ಮಹಾಶಿವರಾತ್ರಿ ಅಂತಕ್ಕಂಥದ್ದು ದೇಶದಲ್ಲಿ ಒಂದೇ ದಿನ ಪ್ರತಿಯೊಬ್ಬರೂ ಒಂದೇ ಸಲ ಮಾಡುವಂತಹ ಇದೊಂದು ರಾಷ್ಟ್ರೀಯ ಹಬ್ಬ ಅಂತಲೇ ಹೇಳ್ಬೋದು. ಈ ಹಬ್ಬ ಹೇಗೆ ಉಟ್ಕೊಳ್ತು ಅಂತಂತಂದರೆ, ಕೆಲವು ಹಬ್ಬಗಳು ಕಟ್ಟುಕತೆಗಳ ಮೇಲೆ ಉಟ್ಕೊಳ್ತವೆ. ಅಂತಂದರೆ ಪುರಾಣದಲ್ಲಿ, ಪುರಾಣದ ಆಧಾರದಲ್ಲಿ ಪುರಾಣದಲ್ಲಿ ಬರೆದಂತಹ ಕಥೆಗಳು, ಆ ಪುರಾಣದಲ್ಲಿ ಬರೆದಂತಹ ಕಥೆಗಳ ಆಧಾರದ ಮೇಲೆ ಕೆಲವು ಹಬ್ಬಗಳು ಉಟ್ಕೊಳ್ತವೆ.
ಪುರಾಣದ ಆಧಾರದ ಮೇಲೆ.
ಇನ್ನು ಕೆಲವು ವಸ್ತುನಿಷ್ಠವಾಗಿ ವಸ್ತುನಿಷ್ಠವಾಗಿ ಪ್ರಕೃತಿದತ್ತವಾಗಿ ಐತಿಹಾಸಿಕವಾಗಿ, ಅದಕ್ಕೆ ಇತಿಹಾಸ ಇರ್ತದೆ, ಐತಿಹಾಸಿಕವಾಗಿ ಉಟ್ಕೊಳ್ತವೆ ಕೆಲವು ಹಬ್ಬಗಳು.
ಹೌದು
ಆಗ ನೋಡಿದ್ರೆ ಈ ಮಹಾಶಿವರಾತ್ರಿ ಇದಕ್ಕೆ ಪೌರಾಣಿಕ ಹಿನ್ನೆಲೆನೂ ಇದೆ, ಐತಿಹಾಸಿಕ ಹಿನ್ನೆಲೆನೂ ಇದೆ.
ಹ್ಞೂ
ಅಥವಾ ಆಧ್ಯಾತ್ಮಿಕ ಹಿನ್ನೆಲೆಯೂ ಕೂಡ ಇದೆ, ತಾತ್ವಿಕ ಹಿನ್ನೆಲೆಯೂ ಕೂಡ ಇದೆ, ವೈಜ್ಞಾನಿಕವಾಗಿಯೂ ಕೂಡ ಇದೆ.
ವೈಜ್ಞಾನಿಕ ಹಿನ್ನೆಲೆ ಇದೆಯಾ?
ಆದರೆ ನಾವು ವೈಜ್ಞಾನಿಕವಾಗಿ ನೋಡುವಂಥವ್ರು ನೋಡ್ತಾರೆ, ತಾತ್ವಿಕವಾಗಿ ಶಿವರಾತ್ರಿ ಹಬ್ಬವನ್ನು ನೋಡೋರು ನೋಡ್ತಾರೆ, ಪುರಾಣದ ಹಿನ್ನೆಲೆಯಲ್ಲಿ ಪುರಾಣಗಳ ಹಿನ್ನೆಲೆಯಲ್ಲಿ ನೋಡೋರು ನೋಡ್ತಾರೆ. ಆದರೆ ಇದರಲ್ಲಿ ಈ ಮೂರು ಸರಿನಾ ಮೂರುನಾ ಅನ್ನುವಂಥದ್ದು ಮುಂದಿನ ಭಾಗದಲ್ಲಿ ಚರ್ಚೆ ಮಾಡೋಣ. ಆದರೆ ಶಿವರಾತ್ರಿ ಹೇಗೆ ಉಟ್ಕೊಳ್ತು ಅಂತಂತಂದರೆ, ನಮ್ಮ ದೇಶದ ಮೂಲಿಗರು, ನಮ್ಮ ದೇಶದ ಮೂಲಿಗರು ಅಂತಂದರೆ ದ್ರಾವಿಡರು.
ದ್ರಾವಿಡರು.
ಆ ದ್ರಾವಿಡರ ಆರಾಧ್ಯ ದೈವ ಶಿವ. ಶಿವ ಅಂತಂದರೆ ನಮ್ಮ ಪೌರಾಣಿಕ ಶಿವ ಅಲ್ಲ, ಪುರಾಣದಲ್ಲಿ ಬರ್ತಕ್ಕಂಥ ಶಿವ ಅಲ್ಲ, ಅವನು ನಿರಾಕಾರ ಶಿವ. ಆ ನಿರಾಕಾರ ಶಿವ ಅವರು ಯಾವಾಗ ಅವರಿಗೆ ಒಂದು ನಾಗರಿಕತೆ ಬಂತು, ಒಂದು ಪ್ರಜ್ಞೆ ಬಂತು, ಒಂದು ಅರಿವು ಬಂತು, ಅವರು ಈ ಜಗತ್ತಿನಲ್ಲಿ ಆಗುವಂಥ ವಿಸ್ಮಯಗಳು, ಈ ವಿಸ್ಮಯಗಳನ್ನೆಲ್ಲ ಮನಗಂಡು ಏನು ಮಾಡಿದ್ರು, ಯಾವುದೋ ಒಂದು ಶಕ್ತಿ ಈ ಜಗತ್ತನ್ನು ನಡೆಸ್ತಾ ಐತೆ, ಯಾವುದೋ ಒಂದು ಶಕ್ತಿ ಚೆನ್ನಾಗಿ ರಚನೆ ಮಾಡಿ ಇದನ್ನು ಒಂದು ತನ್ನ ಹಿಡಿತದಲ್ಲಿಟ್ಕೊಂಡು ಈ ಭೂಲೋಕವನ್ನು ಅಷ್ಟೇ ಅಲ್ಲ ಈ ಬ್ರಹ್ಮಾಂಡವನ್ನೇ ನಡೆಸ್ತಾ ಇದೆ ಅನ್ನುವಂತಹ ಕಲ್ಪನೆ ಬಂದಾಗ ಆ ಶಕ್ತಿಗೆ ಹೆಸರು ಕೊಟ್ಟಿದ್ದು ಈ ದ್ರಾವಿಡರು.
ಹೌದು.
ಏನು ಹೆಸರಪ್ಪ ಅಂತಂತಂದರೆ ಶಿವ ಅನ್ನುವಂಥ ಹೆಸರು ಕೊಟ್ಟರು. ಶಿವ ಅನ್ನುವಂಥ ಹೆಸರನ್ನು ಪ್ರಥಮ ಬಾರಿಗೆ ದೇವರಿಗೆ ಸೂಚಿಸಿದ್ರು ಈ ದ್ರಾವಿಡರು. ಆ ಶಿವ ಅನ್ನುವ ಶಬ್ದ ಅದು ನಿರಾಕಾರ ತತ್ವ ಅಂತ, ಅನ್ಸೀನ್ ಗಾಡು, ನಿರಾಕಾರ ಶಿವ.
ಹ್ಞೂ
ಆ ನಿರಾಕಾರ ಶಿವನನ್ನು ಯಾರು ನಂಬಿಕೊಂಡು ಆರಾಧನೆ ಮಾಡಿಕೊಂಡು ಅವನನ್ನು ಶಿವಯೋಗದ ಮುಖಾಂತರ ನೋಡುವಂತಹ ಪ್ರಯತ್ನ ಮಾಡಿದ್ರು, ಧ್ಯಾನದ ಮುಖಾಂತರ ನೋಡುವಂಥ ಪ್ರಯತ್ನ ಮಾಡಿದ್ರಲ್ಲ, ಅವರಿಗೆಲ್ಲರಿಗೂ ಶೈವರು ಅಂತ ಕರೆದ್ರು.
ಹ್ಞೂ
ಶೈವರು ಅಂತ ಕರೆದ್ರು. ಶೈವರು ಅನ್ನೋ ಪದ ಅಲ್ಲಿ ಉಟ್ಕೊಳ್ತು. ಯಾರು ಆ ನಿರಾಕಾರ ಶಿವನನ್ನು ನಂಬಿಕೊಂಡು ಅವನೇ ದೇವರು ಅನ್ನುವಂತಹ ಒಂದು ಸಂಪ್ರದಾಯ ಉಟ್ಕೊಳ್ತಲ್ಲ, ಒಂದು ಪದ್ಧತಿ ಉಟ್ಕೊಳ್ತಲ್ಲ, ಆವಾಗ ಅವರನ್ನು ಶೈವರು ಅಂತ ಕರೆದ್ರು. ಆ ಶೈವರು ಮುಂದಿನ ದಿನಗಳಲ್ಲಿ ಏನು ಮಾಡಿದ್ರು ಅಂತಂದರೆ, ಆ ನಿರಾಕಾರ ಶಿವನನ್ನು ಗ್ರಹಿಸ್ಕೊಳ್ಳಿಕ್ಕಾಗೋದಿಲ್ಲ, ನಿರೀಕ್ಷೆ ಮಾಡಲಿಕ್ಕೆ ಆಗೋದಿಲ್ಲ ಅಂಥೇಳಿ ಆ ನಿರಾಕಾರ ಶಿವನನ್ನು ಒಂದು ಸಾಕಾರ ರೂಪಕ್ಕೆ ತಗೊಂಬಂದರು.
ಹ್ಞೂ
ಆ ಸಾಕಾರ ರೂಪ ಯಾವುದಪ್ಪ ಅಂತಂದರೆ ಲಿಂಗ,
ಲಿಂಗದ ರೂಪ.
ಲಿಂಗದ ರೂಪ ಬಂತು. ಆವಾಗ ನಿರಾಕಾರ ಶಿವನಿಗೆ ಒಂದು ಸಾಕಾರದ ಕುರುಹಾಗಿರ್ತಕ್ಕಂಥ ಲಿಂಗವನ್ನು ಕೂಡ ಮಾಡಿಕೊಂಡ್ರು. ಇವಾಗ ಲಿಂಗ ಪೂಜೆ ಮಾಡಿದ್ರೆ ಶಿವನಿಗೆ ಪೂಜೆ ಮಾಡ್ದಂಗೆ.
ಹ್ಞೂ
ಲಿಂಗಕ್ಕೆ ಧ್ಯಾನ ಮಾಡಿ ಲಿಂಗ ಧ್ಯಾನ ಮಾಡಿದ್ರೆ ಶಿವನ ಧ್ಯಾನ ಮಾಡ್ದಂಗೆ. ಹೀಗೆ ಆ ದ್ರಾವಿಡರು ಶಿವಾಚಾರಿಗಳಾದರು, ಲಿಂಗಾಚಾರಿಗಳಾದರು. ಲಿಂಗವನ್ನು ಪೂಜೆ ಮಾಡಿದವರು ಲಿಂಗಾಚಾರಿಗಳು ಅಂತಲೂ ಕರೆದ್ರು. ಏಕೈಕ ಶಿವನನ್ನು ಯಾರು ಧ್ಯಾನಿಸಿ ಪೂಜಿಸಿ ಪ್ರಾರ್ಥಿಸಿದರೋ ಅವರೆಲ್ಲರೂ ಕೂಡ ಶೈವರಾದರು. ಹೀಗೆ ಈ ದ್ರಾವಿಡರು ಶೈವರಾಗಿ ಕನ್ವರ್ಟ್ ಆದರು.
ಹ್ಞೂ
ಇದೊಂದು ನಾವು ಐತಿಹಾಸಿಕ ಮತ್ತು ತಾತ್ವಿಕ ಹಿನ್ನೆಲೆಯಲ್ಲಿ ನೋಡಿದಾಗ ಇದು ಸೈದ್ಧಾಂತಿಕವಾಗಿಯೂ ಕೂಡ ಸರಿ ಇದೆ, ಮತ್ತು ಇದು ವೈಜ್ಞಾನಿಕವಾಗಿಯೂ ಕೂಡ ಇದು ಸರಿ ಇದೆ.
ಸರಿ.
ಮನುಷ್ಯನ ವಿಕಾಸವಾದ ಇದು. ಮನುಷ್ಯ ವಿಕಾಸ ಆಗ್ತಾ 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 ಅವನ ದೇಹ ಬೆಳವಣಿಗೆ ಅಷ್ಟೇ ಅಲ್ಲ, ಬುದ್ಧಿ ಬೆಳವಣಿಗೆನೂ ಕೂಡ ಆಗುತ್ತೆ. ಬುದ್ಧಿ ಬೆಳವಣಿಗೆಯಲ್ಲಿ ಅನ್ವೇಷಣೆಗೆ ಹೋಗ್ತಾನೆ ಮನುಷ್ಯ, ಪ್ರತಿಯೊಂದು ವಿಚಾರದಲ್ಲೂ ಅನ್ವೇಷಣೆಗೆ ಹೋಗ್ತಾನೆ. ಆಗ ಈ ದೇವರ ವಿಚಾರ ಬಂದಾಗ ಅವನ ಅನ್ವೇಷಣೆಯ ಒಂದು ಒಳ್ಳೆಯ ಅತ್ಯುತ್ತಮ ಫಲಿತಾಂಶ ಇದು. ಒಬ್ಬ ನಿರಾಕಾರ ಶಿವ ಇದ್ದಾನೆ ಅಂದರೆ ಅವನಿಗೆ ಇವರೇ ಶಿವ ಅಂತ ನಾಮಕರಣ ಮಾಡಿದ್ದು. ಬೇರೆ ಬೇರೆ ದೇಶದಲ್ಲಿ ಬೇರೆ ಬೇರೆ ಕರೀತಾರೆ ಈ ನಿರಾಕಾರ ಶಿವನನ್ನು ಅಥವಾ ನಿರಾಕಾರ ಈ ಚೈತನ್ಯವನ್ನು, ಈ ನಿರಾಕಾರ ಈ ಶಕ್ತಿಯನ್ನು ಅಲ್ಲ ಅಂತ ಕರೆದ್ರು, ಯೆಹೋವ ಅಂತ ಕರೆದ್ರು, ಓಂಕಾರ ಅಂತ ಕರೆದ್ರು. ಬೇರೆ ಬೇರೆ ಈ ದೇಶದ ಈ ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ಬೇರೆ ಬೇರೆಯವರು ಬೇರೆ ಬೇರೆ ಥರ ಕರೆದ್ರು. ಆದರೆ ನಮ್ಮ ಭಾರತೀಯ ನೆಲದಲ್ಲಿ ನಮ್ಮ ಭಾರತೀಯ ನೆಲದಲ್ಲಿ ದ್ರಾವಿಡರು ಶೈವರಾಗುವುದಕ್ಕೆ ಮುಂಚೆ ಈ ಶಕ್ತಿಯನ್ನು ಕಂಡಿಡ್ಕೊಂಡ್ರು. ಆ ಶಿವನನ್ನು ಪೂಜೆ ಮಾಡಿದವರು ಶೈವರಾದರು. ಲಿಂಗವನ್ನೇ ಅವರು ಪ್ರಧಾನವಾಗಿ ಇಟ್ಕೊಂಡು ಲಿಂಗವನ್ನು ಪೂಜೆ ಮಾಡಲಿಕ್ಕೆ ಶುರು ಮಾಡಿದ್ರು. ಹಂಗಾಗಿ ಲಿಂಗಾಚಾರಿಗಳು ಶಿವಾಚಾರಿಗಳು ಅಂತ ಬಂತು. ಆವತ್ತಿನಿಂದ ಒಂದು ದಿನವನ್ನು ಶಿವನನ್ನು ಉಪಾಸನೆ ಮಾಡಲಿಕ್ಕೆ, ಶಿವೋಪಾಸನೆ ಮಾಡಲಿಕ್ಕೆ ಒಂದು ದಿನ ಉಪವಾಸವನ್ನೂ ಮಾಡಿ, ರಾತ್ರಿಯ ವೇಳೆ ಜಾಗರಣೆಯನ್ನು ಮಾಡಿ ಆ ಶಿವನ ಸಾನ್ನಿಧ್ಯದಲ್ಲೇ ಇರಬೇಕು, ಅವನಿಗೋಸ್ಕರ ಒಂದು ದಿನವನ್ನು ಮೀಸಲಿಡಬೇಕು ಅಂತ ಹೇಳಿ ಏನು ಮಾಡಿದ್ರಲ್ಲ ಅದನ್ನು ಶಿವರಾತ್ರಿ ಅಂತ ಕರೆದ್ರು. ಹೀಗೆ ನಮ್ಮ ಭಾರತ ದೇಶದಲ್ಲಿ ದ್ರಾವಿಡರು ಪ್ರಾರಂಭಿಸಿದಂಥದ್ದು, ಅಂದರೆ ಶೈವರು ಪ್ರಾರಂಭಿಸಿದಂತಹ ಈ ಈ ಶಿವ ಈ ಶಿವ ದಿನಾಚರಣೆ ಅಥವಾ
ಶಿವರಾತ್ರಿ ಆಚರಣೆ
ಶಿವರಾತ್ರಿ ಅವತ್ತಿಂದ ಪ್ರಚಲಿತವಾಗಿ ನಡ್ಕೊಂಡು ಬರ್ತಾ ಐತೆ. ತದನಂತರ ಅದು ಕೆಲವು ಭಿನ್ನಾಭಿಪ್ರಾಯಗಳು ಉಟ್ಕೊಳ್ತವೆ, ಮೂಢನಂಬಿಕೆಗಳು ಉಟ್ಕೊಳ್ತವೆ, ಆ ಮೂಢನಂಬಿಕೆಗಳು ಜೊತೆ ಸೇರ್ಕೊಳ್ತವೆ, ಹೀಗೆ ಮುಂದಕ್ಕೆ ಮುಂದುವರ್ಕೊಂಡು ಹೋಗುತ್ತೆ. ಒಟ್ಟು ಮೂಲದಲ್ಲಿ ತಾವು ಕೇಳಿದ ಪ್ರಶ್ನೆಗೆ ಈ ಶಿವರಾತ್ರಿಯನ್ನು ಪ್ರಾರಂಭಿಸಿದವರು ಶೈವರು ಅಂತಂದರೆ ದ್ರಾವಿಡರು.
ದ್ರಾವಿಡರು. ಸರ್, ನನ್ನ ನಿಮ್ಮ ಈ ಒಂದು ಮಾತಿನಲ್ಲಿ ಒಂದು ಎರಡು ಪ್ರಶ್ನೆ ನನಗೆ ಉದ್ಭವ ಆಗ್ತಾ ಇದೆ. ಏನಂತಂದರೆ, ದ್ರಾವಿಡರು ಶಿವನನ್ನು ಪೂಜೆ ಮಾಡೋಕ್ಕೆ ಶುರು ಮಾಡಿದ್ರು, ಶೈವರಾದರು ಅಂತ ಹೇಳಿದ್ರಿ ನೀವು.
ಹ್ಞೂ ಹ್ಞೂ
ಅಂದರೆ ಅವರಿಗೆ ಕಂಡು ಬಂದು ಶಿವನನ್ನೇ ಪೂಜೆ ಮಾಡಬೇಕು ಅನ್ನೋ ಅನ್ಸೋದಕ್ಕೆ ಏನಾದರೂ ಒಂದು ಕಾರಣ ಇದೆಯಾ, ಹಿನ್ನೆಲೆ ಇದೆಯಾ? ಯಾಕೆ ಬೇರೆ ಹೆಸರು ಕೊಡ್ಬೋದಾಯ್ತು ಅವರು.
ಅವರು ಆವತ್ತಿಗೆ
ಅಂದರೆ ಮಾನವ ಶಕ್ತಿಗಿಂತ ಅತೀತವಾದಂಥ ಶಕ್ತಿ ಒಂದಿದೆ, ಅದಕ್ಕೆ ನಾವು ಪೂಜೆ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ರು.
ಹೌದು ಹೌದು
ಆದರೆ ಶಿವನನ್ನೇ ಪೂಜೆ ಮಾಡಬೇಕು ಅಂತ ಅನ್ಸಿದಕ್ಕೆ ಏನಾದ್ರು ಹಿನ್ನೆಲೆ ಇದೆಯಾ?
ಅವು ಈಗ ನೋಡಿ, ಒಂದು ಅಗೋಚರ ಶಕ್ತಿ ಇದೆ. ನಾವು ಗೋಚರಿಸುವಂತಹ ಶಕ್ತಿಗಳನ್ನು ನೋಡ್ತೀವಿ. ಆ ಗೋಚರಿಸುವಂತಹ ಶಕ್ತಿಗಳನ್ನು ನಿರ್ಮಾಣ ಮಾಡಿದಂತಹ ಒಂದು ಅಗೋಚರ ಶಕ್ತಿ ಇರ್ತದಲ್ಲ, ಆ ಅಗೋಚರ ಶಕ್ತಿಯ ಸ್ಥಾನಕ್ಕೆ ಹೋದ್ರು ಅವರು.
ಹ್ಞೂ ಹಾಂ ಹಾಂ ಹಾಂ
ನಾವು ಸಾಮಾನ್ಯವಾಗಿ ನೋಡುವಂಥದ್ದನ್ನೇ ವಿಶ್ಲೇಷಣೆ ಮಾಡ್ತೀವಿ, ಕಣ್ಣಿಗೆ ಕಾಣಿಸುವಂಥದ್ದನ್ನೇ ವಿಶ್ಲೇಷಣೆ ಮಾಡ್ತೀವಿ.
ಹ್ಞೂ
ಯಾವುದು ನಮಗೆ ತೋರುವ ಕಣ್ಣಿಗೆ ಕಾಣಿಸುತ್ತಲ್ಲ ಅದನ್ನು ಮಾತ್ರ ನಾವು ವಿಶ್ಲೇಷಣೆ ಮಾಡ್ತೀವಿ.
ಹ್ಞೂ ಹ್ಞೂ
ಅವರು ಅದಕ್ಕೂ ಅಂತ ಒಂದು ಸ್ಟೆಪ್ ಮೇಲೆ ಹೋದರು. ಇದನ್ನು ಮಾಡಿದವರು ಯಾರು, ಈ ಶಕ್ತಿಯನ್ನು ಸೃಷ್ಟಿ ಮಾಡಿದವರು ಯಾರು ಅಂತ ಹೇಳಿ ಅನ್ವೇಷಣೆ ಮಾಡಿದಾಗ ಅವರಿಗೆ ಗೊತ್ತಾಗಿದ್ದು ಒಂದು ಅಗೋಚರವಾದಂತಹ, ಒಂದು ಅವ್ಯಕ್ತವಾದಂತಹ, ಒಂದು ಇಮ್ಯಾಜಿನೇಷನ್ನೇ ಮಾಡ್ಕೊಳ್ಳಿಕ್ಕಾಗ್ತಕ್ಕಂಥ ಒಂದು ಶಬ್ದ, ಒಂದು ಶಕ್ತಿಗೆ ಆ ಶಬ್ದವನ್ನು ಕೊಟ್ಟರಲ್ಲ, ಅದಕ್ಕೆ ಶಿವ ಅಂತ ಕೊಟ್ಟರು.
ಹಾಂ ಹಾಂ ಹಾಂ
ಶಿವ ಅಂತ ತಂದಿದ್ದು ಆವತ್ತಿನ ಕಾಲಕ್ಕೆ ಅದು ನಿರಾಕಾರ.
ಹಾಂ ಹಾಂ
ಶಿವ ಅನ್ನೋ ಪ್ರಶ್ನೆ, ಶಿವ ಅನ್ನೋದಕ್ಕೆ ಏನು ಆನ್ಸರ್ ಅಂತಂದರೆ, ಶಿವ ಅಂತಂದರೆ ಅದೊಂದು ನಾಮಪದ ಅಂತ ನಾವು ಇವತ್ತು ಅಂದ್ಕೊಳ್ತೀವಿ.
ಅದೊಂದು ಶಕ್ತಿ.
ಆದರೆ ಅದು ಅದು ನಿರಾಕಾರ ತತ್ವದ ನಾಮಪದ ಅದು.
ಹಾಗಾದರೆ ಇಲ್ಲಿ ನೀವು ಈ ಮೊದಲನೇ ಭಾಗದಲ್ಲಿ ಶಿವರಾತ್ರಿ ಆಚರಣೆ ಯಾವಾಗಿಂದ ಪ್ರಾರಂಭ ಆಯಿತು ಅನ್ನೋದ್ರ ಬಗ್ಗೆ ಹೇಳಬೇಕಾದ್ರೆ ಒಂದು ಮಾತು ಹೇಳಿ, ಲಿಂಗ ಪೂಜೆ ಮಾಡಿದ್ರೇ ಶಿವಪೂಜೆ ಮಾಡ್ದಂಗೆ ಅನ್ನೋ ಒಂದು ಪದ ಬಳಸಿದ್ರಿ ನೀವು.
ಹ್ಞೂ ಹ್ಞೂ
ಲಿಂಗ ಪೂಜೆಗೂ ಶಿವಪೂಜೆಗೂ ಏನು ಭಿನ್ನತೆ ಕಾಣಲ್ವಾ ಅಲ್ಲಿ?
ಶಿವನೇ ಲಿಂಗ, ಲಿಂಗನೇ ಶಿವ. ನೋಡಿ, ಈ ವಿಚಾರವನ್ನು ಶೈವರ ನಂತರ ಅನೇಕ ಪುರಾಣಗಳು ಬರ್ತವೆ.
ಹ್ಞೂ
ಆ ಪುರಾಣಗಳನ್ನು ಏನಾಗುತ್ತೆ ಅಂತಾರೆ, ಪುರಾಣಗಳು ಬರೀವಾಗ ಏನೋ ಒಂದು ವಿಚಾರ, ಒಂದು ವಿಚಾರವನ್ನು ನನ್ನಷ್ಟಿಗೆ ನಾನು ಬರೀಬೇಕು, ನನಗೊಂದು ಸೆಂಟ್ರಲ್ ಪಾಯಿಂಟ್ ಬೇಕಾಗಿರ್ತದೆ, ಒಂದು ಮುಖ್ಯವಾದ ವಿಚಾರ ಬೇಕಾಗಿರ್ತದೆ.
ಹೌದು
ಆ ವಿಚಾರ ನಾನು ತಗೊಳ್ತೀನಿ. ಆ ವಿಚಾರ ತಗೊಂಡು ಆ ವಿಚಾರದ ಮೇಲೆ ಒಂದು ಕತೆ ಬರೆಯೋಕ್ಕೆ ಹೋಗ್ತೀನಿ ನಾನು.
ಹೌದು
ಕತೆ ಬರೆಯೋಕ್ಕೆ ಹೋದಾಗ ನನ್ನ ಸ್ವಂತ ಅಭಿಪ್ರಾಯಗಳನ್ನು ಸೇರಿಸ್ಕೊಂಡು ಹೋಗ್ತೀನಿ ಅದ್ರ ಜೊತೆಗೆ.
ಹ್ಞೂ ಹ್ಞೂ
ವಸ್ತುನಿಷ್ಠವಾದಂತಹ ವಿಚಾರದ ಜೊತೆಗೆ ನನ್ನ ಅನುಭವದ ಮತ್ತು ನನಗೆ ಅನಿಸಿಕೆಗಳ, ನನ್ನ ಅನಿಸಿಕೆಗಳನ್ನು ಕೂಡ ಅದರಲ್ಲಿ ಸೇರಿಸ್ಕೋತಾ ಹೋಗ್ತೀನಿ. ಇವಾಗ ಉದಾಹರಣೆಗೆ ಕಲ್ಪನೆಗಳು ಕೂಡ ಅದರೊಳಗೆ ಸೇರ್ಕೊಂಡು ಹೋಗ್ಬಿಡ, ಅಂದರೆ ಅಲ್ಲಿ ಮೂಲ ಮೂಲ ವಿಚಾರದ ಜೊತೆಗೆ ಇವರ ಸ್ವಂತಿಕೆ ವಿಚಾರಗಳು ಕೂಡ ಅದರೊಳಗಡೆ ಸೇರ್ಕೊಳಕ್ಕೆ ಹೋಗ್ಬಿಡ್ತದೆ,
ಬರಹಗಾರನ ಬರಹಗಾರನ ಕಲ್ಪನೆಗಳನ್ನು ಸೇ ಸೇರ್ತವೆ. ಹಾಂ, ಅಲ್ಲಿ ಸತ್ಯಾಸತ್ಯತೆಗಳ ಬಗ್ಗೆ ಪ್ರಜ್ಞೆ ಇಲ್ಲ ಅಲ್ಲಿ.
ಪ್ರಜ್ಞೆ ಇರೋದಿಲ್ಲ. ನೋಡಿ, ಇದಕ್ಕೆ ಉದಾಹರಣೆ ಹೇಳಬೇಕು ಅಂತಂತಂದರೆ ಅನೇಕ ಪುರಾಣಗಳು ನಮ್ಮಲ್ಲಿ ಉಟ್ಕೊಂಡಿದ್ದಾವೆ.
ಹಾಂ
ಅದರೊಳಗಡೆ ಶಿವಪುರಾಣ, ಗರುಡ ಪುರಾಣ, ಸ್ಕಂದ ಪುರಾಣ, ಹೀಗೆ ಸುಮಾರು ಸುಮಾರು ಉಟ್ಕೊಳ್ತೇವೆ. ವಿಷ್ಣು ಪುರಾಣ, ಹೀಗೆ ಸುಮಾರು ಪುರಾಣಗಳು ಉಟ್ಕೊಳ್ತೇವೆ. ಸುಮಾರು ಪುರಾಣಗಳು ಉಟ್ಕೊಂಡಾಗ ಅವರಿಗೆ ಕತೆಗಾರನಿಗೆ ಒಂದು ಕತೆ ಬರೀಲಿಕ್ಕೆ ಒಂದು ವಸ್ತು ಅಥವಾ ಒಂದು ವಿಚಾರ ಬೇಕಾಗಿರ್ತದಷ್ಟೇ. ಆ ವಿಚಾರ ತೆಗೆದುಕೊಂಡ್ರು. ತೆಗೆದುಕೊಂಡ ಮೇಲೆ ಈ ಶೈವರು ಪ್ರಾರಂಭಿಸಿದಂತಹ ಆ ಲಿಂಗಪೂಜೆ ಅಥವಾ ಅವರು ಕಂಡುಕೊಂಡಂತಹ ಶಿವಶಕ್ತಿ ಅಥವಾ ಶಿವಾಚಾರ ಅಥವಾ ಲಿಂಗಾಚಾರವನ್ನು ಇವರು ತಮ್ಮ ಮನೋಇಚ್ಛೆ ಇವರು ಬರೆಯುವಾಗ ಈ ಪುರಾಣಗಳಲ್ಲಿ, ಈ ವಿಷ್ಣು ಪುರಾಣದಲ್ಲಿ, ಗರುಡ ಪುರಾಣದಲ್ಲಿ, ಸ್ಕಂದ ಪುರಾಣದಲ್ಲಿ, ಶಿವಪುರಾಣದಲ್ಲಿ ಇದೆಲ್ಲ ಏನು ಮಾಡಿದ್ರು ಅಂತಂದರೆ ಒಂದಷ್ಟು ತಮ್ಮ ಉಪಕಥೆಗಳನ್ನು ಸೇರಿಸಿ ಒಂದಷ್ಟು ಮೂಢನಂಬಿಕೆಗಳನ್ನ ತುಂಬಿಕೊಂಡು ಹೋದರು. ಆದರೆ ಮೂಲ ನಾವು ಗಮನಿಸಿದಾಗ ಶಿವ ಒಬ್ಬನೇ ನಿರಾಕಾರ, ಅವನ ಸಾಕಾರ ಕುರುಹು ಬಂದ್ಬಿಟ್ಟು ಲಿಂಗ. ಲಿಂಗ ಪೂಜೆ ಮಾಡಿದ್ರೆ ಆ ನಿರಾಕಾರ ಶಿವನನ್ನು ಪೂಜೆ ಮಾಡಿದಾಗೆ, ಅರ್ಚನೆ ಮಾಡಿದಾಗೆ ಅಂತ ಹೇಳಿಬಿಟ್ಟು ಇಲ್ಲಿ ಶೈವರ ಒಂದು ಮೂಲ ಅದ್ಭುತವಾದಂಥ ಒಂದು ಸಿದ್ಧಾಂತ ಇದು.
ಈಗ ನಮ್ಮ ವೀಕ್ಷಕರಲ್ಲಿ ಒಂದು ಗೊಂದಲ ಒಂದು ಶುರು ಆಗ್ತಿತ್ತು ಇವಾಗ.
ಹ್ಮ್
ಅದೇ ಗೊಂದಲ ನನ್ನಲ್ಲೂ ಇದೆ ಈಗ.
ಹ್ಮ್
ಯಾವುದಂತಂದರೆ, ನೀವು ನಿರಾಕಾರ ಶಿವನನ್ನು ಪೂಜೆ ಮಾಡೋದು ಶಿವರಾತ್ರಿ ಅಂತ ಹೇಳಿದ್ರು.
ಹ್ಮ್
ನಿರಾಕಾರ ಅಂತ ನೀವು ಹೇಳ್ತೀರಾ, ಲಿಂಗನೂ ಒಂದು ಆಕಾರ ಅಲ್ವಾ?
ಲಿಂಗ ನೋಡಿ ಆಕಾರ ಹೌದು ನೋಡಿ, ಅದು ಅದು ತುಂಬ ಜನಕ್ಕಿರ್ತಕ್ಕಂಥ ಗೊಂದಲ ಕರೆಕ್ಟು.
ಅದು ನಿರಾಕಾರ ಹೇಗಾಗತ್ತೆ?
ಇವಾಗ ನಾವು ಮೂರ್ತಿ ಪೂಜೆ ಮಾಡ್ತೀವಿ.
ಹೌದು
ಮೂರ್ತಿ ಪೂಜೆ ಅಂತಂದರೆ ಆ ಮೂರ್ತಿಗೆ ಕೈ ಇರ್ತದೆ, ಕಾಲಿರ್ತದೆ, ಮೂಗಿರ್ತದೆ, ಕಿವಿ ಇರ್ತದೆ, ಬಾಯಿ ಇರ್ತದೆ ಅಲ್ವರಾ?
ಹೌದು ಹೌದು.
ಅದಕ್ಕೆ ನಾವೊಂದು ಮೂರ್ತಿ ಅಂತ ಕರಿತೀವಿ. ಇವತ್ತು ನಾವು ನಮ್ಮ ದೇಶದಲ್ಲಿ ಪೂಜೆ ಮಾಡ್ತಾ ಇರ್ತಕ್ಕಂಥ ಎಲ್ಲ ಮೂರ್ತಿಗಳಿಗೂ ಕೂಡ ಮನುಷ್ಯದ ಮನುಷ್ಯನಲ್ಲಿರ್ತಕ್ಕಂಥ ಅವಯವಗಳು ಅದಕ್ಕೂ ಕೂಡ ಇದೆ.
ಹ್ಞೂ ಅವಯವಗಳು ಮತ್ತು ಎಕ್ಸ್ಟ್ರಾರ್ಡಿನರಿ ಪವರನ್ನು ಕೊಟ್ಟಿದ್ದೀವಿ, ಎಕ್ಸ್ಟ್ರಾರ್ಡಿನರಿ ಕೈಗಳನ್ನು ಕೊಟ್ಟಿದ್ದೀವಿ.
ಕೈಗಳು ಜೊತೆಗೆ ಅದಕ್ಕೆ ಆಯುಧಗಳು, ಒಂದೊಂದು ಕೈಗೆ ಒಂದೊಂದು ಆಯುಧ ಕೊಟ್ಟಿದ್ದೀವಿ.
ಹಾಂ
ಆದರೆ ಇಲ್ಲಿ ಲಿಂಗ ಅಂತ ಬಂದಾಗ ಅದು ಬರ ನಿರಾಕಾರ ಬ್ರಹ್ಮಾಂಡ, ನಿರಾಕಾರ ಬ್ರಹ್ಮಾಂಡದ ಸಾಕಾರ ಕುರುಹು.
ಹಾಂ
ಅದನ್ನು ನಮ್ಮ ಶರಣರು ಹೇಳ್ತಾರೆ, ನೋಡಲು ಘನ, ನೋಡಲು ಘನ, ಮುಟ್ಟಲು ಬಯಲು ಅಂತ ಹೇಳ್ತಾರೆ.
ಘನ ಹ್ಞೂ
ನೋಡಲು ಘನ, ಮುಟ್ಟಲು ಬಯಲು ಅಂದರೆ ಗೈ ಬ ಇದು ಘನರೂಪ ಆದ್ರೂ ಕೂಡ ಇದು ಬಯಲಿನ ಹಿನ್ನೆಲೆ.
ಬಯಲು.
ಉದಾಹರಣೆಗೆ ನೋಡ್ರಿ, ಒಂದು ಉದಾಹರಣೆ ಹೇಳ್ತೀನಿ ತಮಗೆ. ಈಗ ನೀರು, ನೀರಿಗೆ ಆಕಾರ ಇದೆಯಾ?
ಹ್ಞೂ
ಯಾವ್ದಾದ್ರೆ ಬಣ್ಣ ಅಂತ ಹೇಳ್ಬೋದಾ ನಾವು?
ಇಲ್ಲ ಇಲ್ಲ ಇಲ್ಲ
ನೀರಿಗೆ ಇದುವರೆಗೂ ನೀರು ಯಾವ ಬಣ್ಣ ಅಂತ ಯಾರು ಹೇಳಿಲ್ಲ.
ಇಲ್ಲ.
ಆ ನೀರು ಒಂದು ದ್ರವ ಅಲ್ವರಾ?
ಹೌದು.
ದ್ರವ. ಅದೇ ದ್ರವವನ್ನು, ಅದೇ ನೀರನ್ನು ನಾವು ಶೈತ್ಯೀಕರಿಸಿದ್ರೆ, ಅಂದರೆ ಶೀತೀಕರಿಸಿದ್ರೆ ಏನಾಗುತ್ತೆ ಅಂತಂದರೆ ಅದು ಮಂಜುಗಡ್ಡೆ ಆಗುತ್ತೆ ಅಲ್ವರ?
ಶೀತ ಶೀತಲೀಕರಿಸಿದ್ರೆ ಹ್ಞೂ ಹೌದು ಹೌದು.
ಕೋಲ್ಡ್ ಸ್ಟೋರೇಜ್ಗಿಟ್ಟರೆ ಮಂಜುಗಡ್ಡೆ ಆಯಿತು.
ಮಂಜುಗಡ್ಡೆ ಮಂಜುಗಡ್ಡೆ ಆಗತ್ತೆ.
ಇವಾಗ ಮೊದಲದರ ರೂಪ ಏನಿತ್ತು? ದ್ರವರೂಪ ಇತ್ತು.
ಹ್ಞೂ
ಅದಕ್ಕೆ ಒಂದಷ್ಟು ನಾವು ಶೈತ್ಯಾಂಶವನ್ನು ಸೇರಿಸಿದಾಗ ಏನಾಯಿತು? ಘನರೂಪಕ್ಕೆ ಬಂತು.
ಘನರೂಪಕ್ಕೆ ಬಂತು.
ಆದರೆ ಅದು ಘನರೂಪ ಅಲ್ಲ, ಅದು ದ್ರವರೂಪದ ಘನರೂಪ, ದ್ರವರೂಪದ ಘನರೂಪ.
ಹ್ಞೂ ಘನರೂಪ ಘನರೂಪ.
ಆದರೆ ತಾತ್ಕಾಲಿಕ ಅದು.
ಹೌದು ಹೌದು.
ಅದಕ್ಕೆ ಮತ್ತೆ ಬಿಸಿ ತಲುಪಿದ್ರೆ ಏನಾಗುತ್ತೆ? ಮತ್ತೆ ತನ್ನ ಮೂಲ ಸ್ವರೂಪಕ್ಕೆ ಹೋಗುತ್ತೆ, ಮೂಲ ಸ್ವರೂಪಕ್ಕೆ ಹೋಗುತ್ತೆ.
ಮತ್ತೆ ಯಥಾಸ್ಥಿತಿ. ಹಾಂ
ಹಾಗೆ ಈ ನಿರಾಕಾರ ಬ್ರಹ್ಮಾಂಡದ, ಅಂದರೆ ಈ ಬಯಲು ಬ್ರಹ್ಮಾಂಡದ ಒಂದು ಸಾಕಾರ ಕುರುಹೆ ಹೊರತು ಅದು ಮೂರ್ತಿ ಅಲ್ಲ. ಅದಕ್ಕೆ ಯಾವುದೇ ಅವಯವಗಳಿಲ್ಲ, ಯಾವುದೇ ಅವಯವಗಳಿಲ್ಲ.
ಹ್ಞೂ ಹಾಗಾದರೆ ನಿಮ್ಮ ಅಭಿಪ್ರಾಯದಲ್ಲಿ ಮನುಷ್ಯ ಕೈಕಾಲು ತಲೆ ಎಲ್ಲವನ್ನು ಕೊಟ್ಟು ತನ್ನ ಅಂಗಾಂಗಗಳ ರೂಪವನ್ನು ಕೊಟ್ಬಿಟ್ಟು ಒಂದು ದೇವರನ್ನ ಸೃಷ್ಟಿ ಮಾಡಿ ತನಗಿಂತ ಒಂದು ಉನ್ನತವಾದ ಶಕ್ತಿ,
ಹ್ಮ್ ಅಷ್ಟೇ ಅಲ್ಲ, ದೇವರು ನಮ್ಮಂಗೆ ಇದ್ದಾನೆ ಅಂತ ತಿಳ್ಕೊಂಡಿದ್ದಾರೆ ಇವರು.
ಮತ್ತೆ ತನ್ನಂಗಿಲ್ಲ, ತನಗಿಂತ ಒಂದು ಅತೀತವಾದ ಶಕ್ತಿ ಅವನಲ್ಲಿದೆ ಅಂತ ತೋರಿಸ್ಕೊಳ್ಳೋಕ್ಕೋಸ್ಕರ ಅವನಲ್ಲಿ ಆಯುಧಗಳನ್ನು ಕೊಟ್ಟು ಒಂದು ನಾಲ್ಕು ಕಾಲು, ಎರಡು ಕಾಲು, ಹತ್ತು ತಲೆ ಆ ಥರದ್ದೆಲ್ಲ ಕೊಟ್ಟು ಗೊಂದಲ ಸೃಷ್ಟಿ ಮಾಡಿರ್ತಕ್ಕಂಥ ಉದಾಹರಣೆ ಇದೆ.
ಹೌದು, ಕೊಟ್ಟು. ಹೌದೌದು ಹೌದು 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 ಹೌದು.
ಸೊ ಹಾಗಾಗಿ ನಿರಾಕ
ಮನುಷ್ಯನ ಅತಿ ದೊಡ್ಡ ಭ್ರಮೆ ಏನು ಅಂತಂತಂದರೆ, ಆ ದೇವರು ಸೃಷ್ಟಿಕರ್ತ ದೇವ, ಅವನು ನಮ್ಮಂಗೆ ಇದ್ದಾನೆ, ನಮ್ಮಂಗೆ ಊಟ ಮಾಡ್ತಾನೆ, ನಮ್ಮಂಗೆ ನಿದ್ದೆ ಮಾಡ್ತಾನೆ, ನಮ್ಮಂಗೆ ಕುಟುಂಬ ಇದೆ ಅವನಿಗೆ ಅಂತ ತಿಳ್ಕೊಂಡಿರೋದಿದೆಯಲ್ಲ, ಇದು ಮನುಷ್ಯನ ಅತಿ ದೊಡ್ಡ ಅಜ್ಞಾನ.
ಹ್ಞೂ ಹ್ಞೂ ಹಾಂ ಅಲ್ಲ, ಈ ನಿರಾಕಾರ ಲಿಂಗದ ಬಗ್ಗೆ ನೀವು ಕೊಟ್ಟಿರ್ತಕ್ಕಂಥ ವಿವರಣೆಯಿಂದ ಈ ಗೊಂದಲಗಳು ನಿವಾರಣೆ ಆಯಿತು ಅಂತ. ಯಾಕಂದರೆ ಇಲ್ಲಿ ಯಾವುದೋ ಯಾವುದೇ ಕೈ ಕಾಲಿಲ್ಲ, ಮನುಷ್ಯನ ರೂಪಕ್ಕೆ ಸಂಬಂಧಪಟ್ಟಂಥ ಯಾವುದೇ ಅಂಶಗಳು ನಾವು ನಿರಾಕಾರ ಲಿಂಗದಲ್ಲಿ ನೋಡಲ್ಲ.
ಹ್ಮ್ ಹೌದು. ನೋಡಿ, ಈ ಜಗತ್ತಿನಲ್ಲಿ ಬಂದಿರತಕ್ಕಂಥ ಪ್ರವಾದಿಗಳ ಪೈಕಿ ಎಲ್ಲರೂ ಕೂಡ ಆ ಪರಮಾತ್ಮ ನಿರಾಕಾರ, ಅವನ ಆ ಶಿವ ನಿರಾಕಾರ, ಅವನು ಮಾನವ ರೂಪದಲ್ಲಿಲ್ಲ, ಅವನು ಇದ್ದರೆ ಜ್ಯೋತಿ ಸ್ವರೂಪದಲ್ಲಿ ಒಂದು ಜ್ಯೋತಿರ್ಬಿಂದುವಾಗಿದ್ದಾನೆ ಹೊರತು ಮಾನವ ಶರೀರವನ್ನು ಅವನಿಗೆ ಹೋಲಿಕೆ ಮಾಡಬೇಡ್ರಿ ಅಂತ ಎಲ್ಲ ಪ್ರವಾದಿಗಳು, ಜಗತ್ತಿನಲ್ಲಿ ಹುಟ್ಟಿದಂತೆ ಎಂತೆಂತಹ ಪ್ರವಾದಿಗಳು ಬಂದೋಗಿದ್ದಾರೆ ಈ ಭೂಮಿ ಮೇಲೆ.
ಹ್ಞೂ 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 ಹೌದು
ಅವರೆಲ್ಲರೂ ಹೇಳಿದ್ದಾರೆ. ನಮ್ಮ ಶರಣರು ಕೂಡ, ನಮ್ಮ ಶಿವಶರಣರು ಕೂಡ, ನಮ್ಮ BASAVANNA ನವರು ಕೂಡ ಹೇಳಿದ್ದಾರೆ.
ಹೌದು ಹ್ಞೂ
ನಮ್ಮ ಮೂಲದಲ್ಲಿ ನಮ್ಮ ಶೈವರು ಅಂದರೆ ದ್ರಾವಿಡರು ಕೂಡ ಪರಮಾತ್ಮ ಅವನು ನಿರಾಕಾರ ಅನ್ನುವಂಥ ತತ್ವವನ್ನು ಹೇಳಿದ್ದಾರೆ.
ದ್ರಾವಿಡರು. ಹಾಂ ಸರ್, ಹಾಗಾದರೆ ಈ ದ್ರಾವಿಡರು ಮೂಲದಲ್ಲಿ ಶಿವನನ್ನು ಆರಾಧನೆ ಮಾಡೋದಕ್ಕೆ ಶುರು ಮಾಡಿದ್ರು ಅಂತ ಹೇಳಿದ್ರೆ, ಇಲ್ಲಿ ನನ್ನ ಒಂದು ಅಂಶ, ದ್ರಾವಿಡರು ಏನು ಇದು ಶುರು ಮಾಡೋದಕ್ಕಿಂತ ಮುಂಚೆ ಪೂರ್ವದಲ್ಲಿ ಮನುಷ್ಯ ಪ್ರಕೃತಿಯನ್ನು ಪೂಜೆ ಮಾಡ್ತಿದ್ದ ಅನ್ನೋದೊಂದು ಕೇಳಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಪ್ರಕೃತಿಯಲ್ಲಿರ್ತಕ್ಕಂಥ ಪಂಚಭೂತಗಳನ್ನು ದೇವರಂದು ಪೂಜೆ ಮಾಡ್ತಿದ್ದ, ಅದಕ್ಕೆ ದೇವರ ಸ್ವರೂಪವನ್ನು ಕೊಡ್ತಾ ಇದ್ದ ಅಂತ ಹೇಳಿದೆ. ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಅಭಿಪ್ರಾಯ.
ಇಲ್ಲ ಅಲ್ಲ ನೋಡಿ, ಈ ಭಾರತ ದೇಶದಲ್ಲಿ ಮೂಲಿಗರು ಯಾರು? ಭಾರತ ದೇಶದ ಮೂಲಿಗರು ಯಾರನ್ನು ಕೇಳಿದ್ರು ಹೇಳ್ತಾರೆ ದ್ರಾವಿಡರು.
ದ್ರಾವಿಡರು.
ಭಾರತ ದೇಶದ ಮೂಲಿಗರು ದ್ರಾವಿಡರು. ದ್ರಾವಿಡರಿಗಿಂತ ಹಿಂದೆ ಯಾರೂ ಇರಲಿಲ್ಲ. ಅಂತಂದರೆ ಸಿವಿಲೈಸೇಷನ್ ಬೆಳೀತಾ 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 ಹಳೆ ಶಿಲಾಯುಗ, ಹೊಸ ಶಿಲಾಯುಗ, ಹೀಗೆ ಮನುಷ್ಯನಿಗೆ ಒಂದೊಂದು ಏಜ್ ಅಂತ ಏನು ಕರೀತಾರಲ್ಲ, ಕಾಪರ್ ಏಜು, ಗೋಲ್ಡ್ ಏಜು, ಈ ಥರ ಹೇಳ ಆ ರೀತಿ ಬಂದಾಗ ಆ ಶಿಲಾಯುಗಗಳು ಶಿಲಾಯುಗಗಳು ಬಂದಾಗ ಇವನಿಗೆ ಕಟ್ಟ ಕಡೆಯ ಮಾನವನಿಗೆ ಅರಿವು ಬಂದಿದ್ದು ಯಾವಾಗ ಅಂತಂತಂತಂದರೆ ಈ ನಮ್ಮ ಸಿಂಧೂ ನದಿ ನಾಗರಿಕತೆ ಅಲ್ಲಿ ಅಲ್ಲಿ ಅವ್ರಿಗೊಂದು ಸ್ವಲ್ಪ ಅರಿವು ಬಂತು.
ಹ್ಞೂ ಹೌದು ಹೌದು, ಶಿಲಾಯುಗ. ಹಾಂ ಹಾಂ
ಅರಿವು ಅಂತಂತಂದರೆ ಮನುಷ್ಯ ಮನುಷ್ಯನಿಗೆ ಒಂದಷ್ಟು ಜಾಗೃತಿ ಆಗುವಂಥ ಅರಿವು ಬಂತಲ್ಲ, ಆವಾಗ ಅವನು ಮೊದಲೇ ಕಂಡುಕೊಂಡಿದ್ದು ನಿರಾಕಾರ ತತ್ವ. ಅನಂತರ ಅದನ್ನು ವಿಶ್ಲೇಷಣೆ ಮಾಡೋಕ್ಕಾಗ್ದಲೇ, ನಿರಾಕಾರ ತತ್ವವನ್ನು ಅರ್ಥ ಮಾಡ್ಕೊಳಕ್ಕೆ ಆಗ್ದಲೇ ಕೆಲವರು ನಂತರ ನಂತರದ ಸಂತತಿ ಏನಾಗಿದೆ ಅದನ್ನು ಪಂಚಭೂತಗಳಿಗೆ ಹೋಲಿಕೆ ಮಾಡ್ಕೊಂಡು ಹೋಗಿರ್ಬೋದು.
ಹ್ಞೂ ಹಾಂ
ಈಗ ಅವರು ಅವರು ನೋಡುವಂತಹ ಕೆಲವು ಅದ್ಭುತವಾದಂತಹ ಸೃಷ್ಟಿಯ ಕೆಲವು ನಿಯಮಗಳಿದ್ದಾವೆ, ಆಮೇಲೆ ವಿಸ್ಮಯಗಳಿದ್ದಾವೆ, ಚಮತ್ಕಾರಗಳಿದ್ದಾವೆ ಭಯ ಪರಮಾತ್ಮನ.
ಹೌದು ಹ್ಞೂ ಹ್ಞೂ
ಅವನ್ನೆಲ್ಲ ನೋಡಿದಾಗ ಇವ್ರೇನು ಮಾಡಿದ್ದಾರೆ, ಇದು ಇರ್ಬೋದೇನೋ ದೇವರು, ಇದು ಇರ್ಬೋದೇನೋ.
ಹ್ಞೂ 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 ಹ್ಞೂ
ಈಗ ಮ ಆಕಾಶದಲ್ಲಿ ಅತಿ ದೊಡ್ಡ ಸಿಡಿಲು ಗುಡುಗು ಬಂದಾಗ ಮನುಷ್ಯನಿಗೆ ಒಂದು ಭಯ ಬರುತ್ತೆ, ಭಯ ಬರ್ತದೆ.
ಹ್ಞೂ ಹ್ಞೂ
ಇವಾಗ ಅದನ್ನು ಮನೆಗಳು ಕಟ್ಕೊಂಡಿದ್ದೀವಿ, ಅವತ್ತು ಅವರೆಲ್ಲ ಕಾಡು ಮೇಡಲಿದ್ದಂಥವ್ರು, ಯಾವುದೋ ಒಂದು ಪೊಟರೆಗಳಲ್ಲಿ, ಯಾವುದೋ ಒಂದು ಗವಿಯಲ್ಲಿ, ಯಾವುದೋ ಒಂದು ಗುಡ್ಡದಲ್ಲಿ ಅಥವಾ ಮ ಕಲ್ಲುಗಳ ಸಂಧಿಯಲ್ಲಿ ವಾಸ ಮಾಡ್ತಿದ್ದಂಥವ್ರು.
ಹ್ಞೂ ಹ್ಞೂ ಹಾಂ ಹಾಂ
ಒಂದು ಗರ್ಜಿಸುವಂತಹ, ಒಂದು ಗುಂಡಿಗೆ ನಡುಗುವಂತಹ ಒಂದು ದೊಡ್ಡ ಸಿಡಿಲು ಹೊಡೆದಾಗ, ಒಂದು ಮಿಂಚು ಬಂದಾಗ ಏನು ಅನ್ನಿಸ್ತಾ ಇತ್ತು ಅವ್ರಿಗೆ? ಇದು ಯಾವುದೋ ಒಂದು ಪರಮಶಕ್ತಿ, ಇದು ಯಾವುದೋ ಒಂದು ಅತಿಶಕ್ತಿ ಅನ್ನುವಂಥದ್ದು ಬಂದಾಗ ಅವರು ಈ ಪಂಚಭೂತಗಳಲ್ಲೂ ಕೂಡ, ಅಂದರೆ ಪಂಚಭೂತಗಳು ಅಂತಂತಂದಾಗ ಈ ಆಕಾಶದಲ್ಲಿ ನಡೆಯುವಂತಹ ಕೆಲವು ಘಟನೆಗಳು, ಭೂಮಿನಲ್ಲಿ ನಡೀತಕ್ಕಂಥ ಘಟನೆಗಳು, ಮಳೆ ಬರುವಂಥದ್ದು, ಇವೆಲ್ಲವೂ ಕೂಡ ನೋಡಿದಾಗ ಅವ್ರಿಗೇನಾಯಿತು ಅಂತಂದರೆ ಇದರಲ್ಲೂ ಕೂಡ ಒಂದು ದೇವರು ಇರ್ಬೋದೇನೋ ಅಂತ ಅನ್ನಿಸ್ತು.
ಭೂಮಿ, ಗಾಳಿ, ಗುಡುಗು, ಸಿಡಿಲು, ಮಳೆ. ಹ್ಞೂ ಹ್ಞೂ
ಆದರೆ ಬರ್ತಾ ಬರ್ತಾ ಮನುಷ್ಯ ನೋಡ್ರಿ, ಮೂಲ ದ್ರಾವಿಡ ಅಥವಾ ಈ ಶೈವ ಏನು ತಿಳ್ಕೊಂಡಿದ್ನಲ್ಲ ಸತ್ಯ, ಆ ಸತ್ಯ ಮುಂದಿನ ಸಂತತಿಯವರಿಗೆ ಅರ್ಥನೇ ಆಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರು ತಮ್ಮ ಮನೋಇಚ್ಛೆ, ತಮ್ಮ ಅಜ್ಞಾನದಿಂದ ಮತ್ತೆ ಆ ನಿರಾಕಾರ ಶಕ್ತಿನ ವ್ಯಕ್ತಿ ರೂಪಕ್ಕೆ ತರಲಿಕ್ಕೆ ಪ್ರಾರಂಭ ಮಾಡಿ, ವಸ್ತು ರೂಪಕ್ಕೆ ತರಲಿಕ್ಕೆ ಪ್ರಾರಂಭ ಮಾಡಿದ್ರು.
ಹ್ಞೂ
ಹೀಗೆ ಅದು ಪಂಚಭೂತಗಳೂ ಆರಾಧನೆಯೂ ಬಂದಿರಬಹುದು.
ನಾನು ಎಲ್ಲೋ ಒಂದು ಕೇಳಿದ ವಿಚಾರವನ್ನು ನಿಮ್ಮೊಂದಿಗೆ ಚರ್ಚೆ ಮಾಡ್ತಾ ಇದ್ದೀನಿ.
ಹ್ಮ್
ಅಂದರೆ ದ್ರಾವಿಡರು ಆರಂಭದಲ್ಲಿ, ನಮ್ಮ ಪೂರ್ವಿಕ ದ್ರಾವಿಡರಿಗಿಂತ ಮುಂಚೆ ಪೂರ್ವಿಕರು ಏನಿದ್ದಾರೆ, ನಮ್ಮ ಪೂರ್ವಿಕರು ಅಂತ ಕರಿತೀವಲ್ಲ ಅವರು, ನೀವು ಹೇಳಿದ್ರಿ ವೈ ದ್ರಾವಿಡರು ಒಂದು ನಾಗರಿಕ ಪ್ರಜ್ಞೆ ಬಂದಾಗ ಶಿವನನ್ನು ಪೂಜೆ ಮಾಡೋಕ್ಕೆ ಶುರು ಮಾಡಿದ್ರು ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ನಾನು ಅದಕ್ಕಿಂತ ಮುಂಚಿನ ಸಂದರ್ಭದ ಒಂದು ಮಾತು ಹೇಳ್ತಾ ಇದ್ದೀನಿ. ಏನು ಪಂಚಭೂತಗಳನ್ನು ಹೇಳ್ತಾ ಇದ್ದೀವಿ, ಭೂಮಿ, ಆಕಾಶ, ಗಾಳಿ, ನೀರು, ಬೆಂಕಿ, ಇದನ್ನೇನು ಪಂಚಭೂತಗಳನ್ನಿದ್ವಾ, ಆ ಪಂಚಭೂತಗಳ ಪ್ರತೀಕವಾಗಿ ಶಿವನನ್ನು ಸೃಷ್ಟಿಯಾಗಿದೆ ಅಂತ ಕೆಲವರು ಹೇಳ್ತಾರೆ.
ಆಕಾಶ, ಗಾಳಿ, ನೀರು, ಬೆಂಕಿ, ಹ್ಮ್ ಹ್ಮ್
ಉದಾಹರಣೆಗೆ ಅಂದರೆ ಈಗ ಅಗ್ನಿಯ ರೂಪದಲ್ಲಿ ಮೂರನೇ ಕಣ್ಣು, ಆಕಾಶದ ರೂಪದಲ್ಲಿ ಅವನಿಗೆ ಬೆಳೆದಿರ್ತಕ್ಕಂಥ ನೀಲಿ ಬಣ್ಣ, ಅದೇ ರೀತಿ ಜಲದ ರೂಪದಲ್ಲಿ ಗಂಗೆಯನ್ನು ಕೂರಿಸಿರ್ತಕ್ಕಂಥದ್ದು, ಮತ್ತು ಗಾಳಿಯ ರೂಪದಲ್ಲಿ ಘಟಸರ್ಪವನ್ನು ಅವನ ಕೊಳ್ಳೆಗೆ ಸೋತಿರ್ತಕ್ಕಂಥದ್ದು, ಈ ಎಲ್ಲವನ್ನು ಒಟ್ಟಾರೆ ಪಂಚಭೂತ, ಮತ್ತು ಇದು ಭೂಮಿಯ ರೂಪದಲ್ಲಿ ಗಂಗೆಯನ್ನು ಅಲ್ಲ ಗಂಗೆ ಗೌರಿಯನ್ನು ಕೊಟ್ಟಿರ್ತಕ್ಕಂಥ ಕೊಟ್ಟಿರ್ತಾರೆ, ಭೂಮಿ ತಾಯಿ ಅಂತ ಕೊಟ್ಟಿರ್ತಾರೆ.
ಹ್ಮ್ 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 ಗೌರಿಯನ್ನ ಭೂಮಿನೇ ಭೂಮಿ ತಾಯಿ ಅಂತ. ಹಾಂ ಹ್ಞೂ
ಇದನ್ನೆಲ್ಲ ನೋಡಿದಾಗ ಪಂಚಭೂತಗಳ ಸಮ್ಮಿಲನವಾಗಿ ಶಿವನನ್ನು ಕಾಣಕ್ಕೆ ಮುಂದಾಗಿದ್ದಾರೆ ನಮ್ಮ ಪೂರ್ವಿಕರು ಅನ್ಸುತ್ತೆ.
ಇದು ನೋಡಿ ಎಷ್ಟು ಬೇಗ ಮನುಷ್ಯನಿಗೆ ಕಲಿಯುಗದಲ್ಲಿ ಅಜ್ಞಾನ ಆವರಿಸ್ಕೊಳ್ಳುತ್ತೆ ಅನ್ನೋದಕ್ಕೆ ಇದು ಬಹಳ ಒಳ್ಳೆ ನಿದರ್ಶನ, ಒಳ್ಳೆ ಉದಾಹರಣೆ. ಮೂಲ ಶೈವರು ಅಥವಾ ಶೈವರು ಈ ದ್ರಾವಿಡರು ಸರಿಯಾಗಿ ಅರ್ಥ ಮಾಡಿಕೊಂಡ್ರು ದೇವರನ್ನು, ಅವನು ನಿರಾಕಾರ ಅಂತ.
ಹ್ಞೂ
ನಂತರದ ಸಂತತಿ ಅದನ್ನು ಸರಿಯಾಗಿ ಅರ್ಥ ಮಾಡ್ಕೊಳಕ್ಕೆ ಆಗದಲ್ಲೇ ಏನು ಮಾಡ್ತಾ ಇದ್ದಾರೆ ಇಲ್ಲಿ ಅಂತಂದರೆ, ಈ ಪಂಚಭೂತಗಳನ್ಗೆ ಒಂದೊಂದು ದೇವರು ಸೃಷ್ಟಿ ಮಾಡಿದ್ರು. ತಾವು ಹೇಳಿದ್ರಿ ಸರ್ಪ, ಘಟ ಸರ್ಪ, ಅದು ಇದು ಎಲ್ಲ ಹೇಳಿದ್ರಿ.
ಹೌದು.
ಈಗ ನೀರು ಇದೆಲ್ಲ ಸರಿ, ನೀರಿಗೆ ಗಂಗೆ ಅಂತಲೇ ಕರೆದಿರಬಹುದು, ಆಕಾಶದ ಕುರುಹಾಗಿ ಒಬ್ಬ ವ್ಯಕ್ತಿ ಅಲ್ಲ ಒಬ್ಬ ವ್ಯಕ್ತಿಗೆ ಇದು ಆಕಾಶದ ಕಲರನ್ನು ಮಾಡಿರ್ಬೋದು ಅಲ್ವರಾ?
ಮಳೆಯನ್ನು ಇಂದ್ರ ಇಂದ್ರನಿಗೆ ಕೊಟ್ಟಿರ್ಬೋದು. ಹೌದು
ಇವೆಲ್ಲವೂ ಕೂಡ ಒಂದೊಂದು ವಸ್ತುಗಳೇ ತಾನೇ. ಈಗ ನೀರು ಒಂದು ವಸ್ತು ತಾನೇ, ಆಕಾಶನೂ ಕೂಡ ಒಂದು ವಸ್ತು ತಾನೆ, ಆಕಾಶದ ಕಾಯಗಳು ಕೂಡ ಒಂದು ವಸ್ತು ತಾನೆ.
ಹೌದು ಹೌದು ಹೌದು.
ಆಮೇಲೆ ಬೆಂಕಿ, ಆ ಬೆಂಕಿನೂ ಕೂಡ ಮೂಲ ಸ್ವರೂಪದಲ್ಲಿ ಒಂದು ವಸ್ತುನೇ ಅದು ಅಲ್ವರ?
ವಸ್ತು. ಹೌದು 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 ವಸ್ತುನೇ
ಮೂಲ ಸ್ವರೂಪಕ್ಕೆ ಮೆಟೀರಿಯಲ್ ಆಗಿ ತಗೊಂಡಾಗ. ಇನ್ನು ಭೂಮಿ ಎಲ್ಲವೂ ಕೂಡ ನೀವು ಹೇಳಿದಂತಹ ಭೂಮಿ, ಆಕಾಶ, ನೀರು, ಗಾಳಿ, ಬೆಂಕಿ ಇವೆಲ್ಲವೂ ಕೂಡ ವಸ್ತುಗಳೇ ಅಲ್ವಾ?
ಬೆಂಕಿ.
ಈ ವಸ್ತುಗಳನ್ನ ಕಲೆ ಹಾಕ್ಬಿಟ್ಟು ಇವನ್ ಮನೋಇಚ್ಛೆ ಇದನ್ನ ಅದಕ್ಕಾಕಿ ಅದನ್ನ ಇದಕ್ಕಾಕಿ ಇದನ್ನ ಅದಕ್ಕಾಕಿ ಇವನ್ ಮನೋಇಚ್ಛೆ ಸೃಷ್ಟಿ ಮಾಡಿಬಿಟ್ರೆ ಅದು ದೇವ್ರ ಹೆಂಗಾಗುತ್ತೆ? ಇವನು ಏನು ಮಾಡಬೇಕು ಅಂತಂದರೆ ಈ ವಸ್ತುಗಳನ್ನೆಲ್ಲ ತಯಾರು ಮಾಡಿದಂತಹ ಇನ್ನೊಂದು ಶಕ್ತಿ ಇದೆಯಲ್ಲ, ಆ ಶಕ್ತಿನ ತಿಳ್ಕೊಬೇಕಾ ತಿಳ್ಕೊಬೇಕಾಗಿತ್ತೆ ಹೊರತು ಆ ಶಕ್ತಿ ಸೃಷ್ಟಿ ಮಾಡಿದಂತಹ ಈ ವಸ್ತುಗಳನ್ನು ಇದನ್ನ ಆ ಕಡೆ ಇಕ್ಬಿಟ್ಟು ಅದನ್ನ ಈ ಕಡೆ ಇಕ್ಬಿಟ್ಟು ಯಾವುದೋ ಒಂದು ವ್ಯಕ್ತಿ ತಂದ್ಬಿಟ್ಟು ಅವನಿಗೊಂದು ಬಣ್ಣ ಬಳದ್ಬಿಟ್ಟು ಅವನಿಗೊಂದು ಘಟಸರ್ಪ ಸುತ್ತಬಿಟ್ಟು ಅವನ ತಲೆ ಮೇಲೆ ಒಂದು ಚಂದ್ರನ ಇಕ್ಬಿಟ್ಟು ಅಲ್ವರ?
ಹಾಂ ಹ್ಞೂ ಹ್ಞೂ ದೇವರಂತ ಪೂಜೆ ಮಾಡೋದು. ಹೌದು ಹೌದು ಹೌದು.
ಇದೇನು ಹುಡುಗಾಟಿಕೆನಾ? ಇದು ಮಕ್ಕಳಾಟ ಆಯಿತು.
ಹಾಂ, ಹಾಗಾದರೆ ನಿಮ್ಮ ಅಭಿಪ್ರಾಯದಲ್ಲಿ ಹ್ಞೂ
ಇದು ಇದು ಮಕ್ಕಳಾಟ ಆಯಿತು. ಈಗ ನಾವು ಸಾಮಾನ್ಯ ಮಕ್ಕಳುಗಳ ಮಕ್ಕಳಿದ್ದಾಗ ನಾವೇನು ಮಾಡ್ತಾ ಇದ್ವಿ? ಅಡುಗೆ ಮಾಡೋ ಆಟ ಆಡ್ತಾ ಇದ್ವಿ, ಆಮೇಲೆ ಮದುವೆ ಮಾಡೋ ಆಟ ಆಡ್ತಾ ಇದ್ವಿ, ಆಮೇಲೆ ಮನೆಗಳಲ್ಲಿ ಯಾವುದೋ ಒಂದು ಹಬ್ಬದ ಆಚರಣೆಗಳನ್ನ ಮಾಡುವಂಥ ಆಟಗಳನ್ನು ಆಡ್ತಾ ಇದ್ವಿ.
ಹ್ಞೂ
ಯಾವುದೋ ಒಂದಷ್ಟು ಕಲ್ಲುಗಳನ್ನ ತಂದು ಜೋಡಿಸ್ಬಿಟ್ಟು ಅದಕ್ಕೆ ಒಂದು ದೇವರ ಹೆಸರಿಕ್ಬಿಟ್ಟು ಮನೆಗಳಲ್ಲಿ ನೋಡ್ತಾ ಇದ್ವಲ್ಲ ವಾತಾವರಣ, ಊರು ದೇವರುಗಳು ಮಾಡೋದಿವಲ್ಲ, ಹಾಗೆ ನಾವು ಕೂಡ ಆಟ ಆಡಿದ್ದೀವಿ, ದೇವರುಗಳ ಬಗ್ಗೆ ಆಟ ಆಡಿದ್ದೀವಿ.
ಹೌದು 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 ಹೌದು
ಹಂಗೆ ಇದು ಒಂದು ಆಟ ಅಷ್ಟೇ.
ಹ್ಞೂ ಹ್ಞೂ
ಮನುಷ್ಯನ ಆ ಮನುಷ್ಯ ಆ ನಿರಾಕಾರ ತತ್ವವನ್ನು ಮರಿತಾ ಬರ್ತಾ ಇದ್ದಾನೆ ಅನ್ನೋದಕ್ಕೆ ಅವನ ಮನೋಇಚ್ಛೆ ಮಾಡಿಕೊಳ್ಳುವಂತಹ ಈ ವ್ಯತ್ಯಾಸಗಳೇನಿದೆಯಲ್ಲ, ಈ ಸ ಈ ಕಾಂಬಿನೇಷನ್ಸ್ ಏನಿದೆಯಲ್ಲ, ಇದೆಲ್ಲವೂ ಕೂಡ ಅವನ ಊಹೆಗಳಷ್ಟೇ ಊಹೆಗಳಷ್ಟೇ.
ಹ್ಞೂ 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 ಕಲ್ಪನೆ.
ಇವನೇನು ಮಾಡಬೇಕಾಯಿತ್ತು? ಈ ಆಕಾಶನ ಸೃಷ್ಟಿ ಮಾಡಿದವನು ಯಾರು?
ಹ್ಞೂ
ಈ ಭೂಮಿಯನ್ನು ಸೃಷ್ಟಿ ಮಾಡಿದವನು ಯಾರು? ಈ ಬೆಂಕಿಯನ್ನು ಸೃಷ್ಟಿ ಮಾಡಿದವನು ಯಾರು? ನೀರನ್ನು ಸೃಷ್ಟಿ ಮಾಡಿದವನು ಯಾರು? ಅವನು ಯಾರು, ಅವನು ಯಾರು, ಆ ಕಂಪ್ನಿ ಯಾವುದು ಅಂತ ಹೋಗ್ಬೇಕಾಯ್ತೆ ಹೊರತು ಈ ವಸ್ತುಗಳನ್ನೇ ಈ ಕಡೆ ಆ ಕಡೆ ಜೋಡಿಸ್ಬಿಟ್ಟು ಇದೇ ದೇವರು ಇದೇ ದೇವರು ಅಂತಂತಂದರೆ ಕಾಣ್ತಿದ್ದಿದ್ದೇ ವಸ್ತುಗಳು.
ಯಾಕಂದರೆ ಆಗ ಆತನಿಗೆ ಕಾಣ್ತಿದ್ದಿದ್ದೇ ಆ ವಸ್ತುಗಳಷ್ಟೇ.
ಏನಾಯಿತು ಅಂತಂದರೆ ಆ ಕಾಣುವಂಥ ವಸ್ತುಗಳಲ್ಲೇ ಇವನು ದೇವ್ರು ನೋಡಕ್ಕೆ ಹೋದ.
ಹ್ಞೂ
ಆದರೆ ಕಾಣುವ ವಸ್ತುಗಳನ್ನು ಇಟ್ಟೋನ್ ಯಾರು ಅನ್ನೋದ್ರ ಬಗ್ಗೆ ಇವನು ತಲೆ ಕೆಡಿಸ್ಕೊಳ್ಳಿಲ್ಲ.
ಹಾಂ ಹಾಂ ಅಂದರೆ ಈ ಕಾಣ್ತಕ್ಕಂಥ ವಸ್ತುಗಳನ್ನೇ ದೇವರಾಗಿ ಪೂಜೆ ಮಾಡೋಕ್ಕೆ ಹೋದ, ಆ ದೇವ ಅದರಲ್ಲೇ ತನ್ನ ದೇವರನ್ನು ನೋಡೋಕ್ಕೆ ಮುಂದಾದ.
ಹ್ಞೂ ನೋಡ್ಲಿಕ್ಕೆ ಪ್ರಯತ್ನ ಪಟ್ಟ.
ಆದರೆ ಅವನ್ನೆಲ್ಲ ಸೃಷ್ಟಿ ಮಾಡಿರ್ತಕ್ಕಂಥ ಒಂದು ಅಗಾಧ ಶಕ್ತಿಯ ಬಗ್ಗೆ ಅವನ ಅರಿವಿಗೆ ಬಂದಿಲ್ಲ ಅಂತ ಹೇಳ್ತಿದ್ರು ಸರ್.
ಹೌದು, ಬರಲೇ ಇಲ್ಲ ಬರಲೇ ಇಲ್ಲ ಬರಲೇ ಇಲ್ಲ. ನೋಡಿ, ಹ್ಞೂ ಹೇಳಿ.
ಸರ್, ಹಾಗಾದರೆ ಮೂಲದಲ್ಲಿ ಶಿವರಾತ್ರಿಯನ್ನು ಹೇಗೆ ಆಚರಣೆ ಮಾಡ್ತಾಯಿದ್ರು?
ಮೂಲದಲ್ಲಿ ಧ್ಯಾನ ಮಾಡೋದ್ರ ಮುಖಾಂತರ. ಇವಾಗ ಹರಪ್ಪ ಮೊಹೆಂಜೊದಾರೋ ಸಿಟಿಗಳಲ್ಲಿ ಪಳೆಯುಳಿಕೆಗಳು ಸಿಕ್ಕಿದವೆ ನಮಗೆ.
ಹೌದು
ಹರಪ್ಪ ಮೊಹೆಂಜೊದಾರೋ ನಮ್ಮ ದೇಶದಲ್ಲಿ ನಡೆದಂತಹ ಒಂದು ಸಿಂಧೂ ನದಿ ನಾಗರಿಕತೆ.
ಹಾಂ ಹಾಂ
ಆ ಸಿಂಧೂ ನದಿ ನಾಗರಿಕತೆಯಲ್ಲಿ ಇದ್ದಂಥವರು ಶೈವರು, ಅಂದರೆ ದ್ರಾವಿಡರು. ಅಲ್ಲಿ ಅವರು ಪ್ರಾಯೋಗಿಕವಾಗಿ ಒಂದು ಪಟ್ಟಣಗಳನ್ನು ಕಟ್ಟಿದ್ರು, ಎರಡು ಪಟ್ಟಣಗಳನ್ನು ಕಟ್ಟಿದ್ರು. ಒಂದು ಹರಪ್ಪ ಅಂತೇಳಿ, ಒಂದು ಮೊಹೆಂಜೊದಾರೋ ಅಂತ. ಈ ಹರಪ್ಪ ಅನ್ನುವಂಥದ್ದು ಒಂದು ಅದ್ಭುತವಾದ, ಅದು ದೊಡ್ಡ ಹಿನ್ನೆಲೆನೇ ಇದೆ. ಹರಪ್ಪ ಹರ ಯಾರು? ಈಗ ಹರನ ಹೆಸರಲ್ಲಿ ಒಂದು ಸಿಟಿ ನಿರ್ಮಾಣ ಮಾಡಿದ್ರೆ ಅವತ್ತು ಅಂತಂತಂದರೆ ಆ ಹರ ಯಾರು ಅನ್ನುವಂಥದ್ದು ತುಂಬ ತಿಳ್ಕೊಳ್ಳುವಂಥ ವಿಚಾರ. ಎಷ್ಟೋ ಜನಕ್ಕೆ ಈ ವಿಚಾರ ಗೊತ್ತಿಲ್ಲ. ಅವತ್ತು ಇವತ್ತು ನಾವು ಒಂದು ಯಾವುದಾದ್ರೂ ಒಂದು ಸಿಟಿಯನ್ನು ಕಟ್ಟಿದ್ರೆ ಅಥವಾ ಒಂದು ಲೇಔಟನ್ನು ಮಾಡಿದ್ರೆ, ಯಾವುದೋ ಒಂದು ಬಡಾವಣೆ ನಿರ್ಮಾಣ ಮಾಡಿದ್ರೆ ಅದಕ್ಕೊಬ್ಬ ಮಹಾತ್ಮರ ಹೆಸರನ್ನು ಯಾವುದೋ ಒಂದು ಹೆಸರಿಡಕ್ಕೆ ಹೋಗ್ತೀವಿ. ಆದರೆ ಅವತ್ತು ಈ ಶೈವರು ಅಂದರೆ ದ್ರಾವಿಡರು ಹರನ ಹೆಸರು ಇಟ್ಟು ಒಂದು ಸಿಟಿ ಕಟ್ಟಿದ್ರು ಅಂದರೆ ಆ ಹರ ಯಾರು ಅನ್ನುವಂಥದ್ದು ಬಹಳ ಮುಖ್ಯ. ಇದು ಆ ಡೀಪ್ ಸ್ಟಡಿಗೆ ಯಾರು ಹೋಗೋದಿಲ್ಲ ನೋಡಿ.
ಹಾಂ ಹಾಂ ಹಾಂ
ಅವತ್ತು ಹರ ಅಂತಕ್ಕಂಥ ಒಬ್ಬ ಈ ಶೈವರ ಲೀಡರು, ಈ ಶೈವ ಸಂಪ್ರದಾಯದ ಲೀಡರ್ ಅಂದರೆ ಈ ಶಿವ ಸಂಸ್ಕಾರ ಮತ್ತು ಈ ಲಿಂಗ ಸಂಸ್ಕಾರದ ಒಬ್ಬ ಲೀಡರ್ ಅವನು,
ಹ್ಞೂ ಹ್ಞೂ ನಾಯಕ ನಾಯಕ
ನಾಯಕ. ಅವನ ಹೆಸರಿನಲ್ಲಿ ಆ ಪಟ್ಟಣವನ್ನು ಸೃಷ್ಟಿ ಮಾಡಿದ್ರು.
ಸೃಷ್ಟಿ ಮಾಡಿದ್ರು. ಹ್ಞೂ
ಇನ್ನು ಮೊಹೆಂಜೊದಾರೋ ಅಂತಕ್ಕಂಥ ಒಂದು ಸಿಟಿಯನ್ನು ಮಾಡಿ ಅಲ್ಲಿ ಇವತ್ತು ನಾವು ಏನು ಸ್ಯಾನಿಟೈ ಸ್ಯಾನಿಟೈಸೇಷನ್ ಇವೆಲ್ಲ ನೋಡ್ತೀವಲ್ಲ, ಒಳಚರಂಡಿ ಒಳಚರಂಡಿ ವ್ಯವಸ್ಥೆ ನೋಡ್ತೀವಲ್ಲ, ಅವತ್ತು ಅವರಿಗೆ ಈ ಒಳಚರಂಡಿ ವ್ಯವಸ್ಥೆ ಗೊತ್ತಿತ್ತು ಅಂತಂದರೆ ಅದನ್ನು ಪ್ರಯೋಗ ಮಾಡಿದ್ದಾರೆ ಅವರು.
ಹ್ಞೂ ಹೌದು, ಸೈಂಟಿಫಿಕ್ ಮೆಥಡಲ್ಲಿದೆ ಎಲ್ಲಾನು. ಹಾಂ ಸರ್.
ಅಲ್ಲಿ ಒಳಚರಂಡಿ ವ್ಯವಸ್ಥೆ ಇರತಕ್ಕಂಥದ್ದು ಪಳೆಯುಳಿಕೆಗಳು ಸಿಕ್ಕಿದೆ. ಆಮೇಲೆ ತಾವು ಕೇಳದಂಥದ್ದು ಹೆಂಗೆ ಆಚರಣೆ ಮಾಡ್ತಾಯಿದ್ರು ಅನ್ನೋದಕ್ಕೆ ಅಲ್ಲಿ ಮೂರ್ತಿ ಪೂಜೆ ಇಲ್ಲ.
ಹ್ಞೂ
ಒಬ್ಬ ಧ್ಯಾನಾಸಕ್ತ ವ್ಯಕ್ತಿಗಳ ಪಳೆಯುಳಿಕೆಗಳು ಸಿಕ್ಕಿದ್ದಾವೆ. ಅಂದರೆ ಒಬ್ಬ ಮನುಷ್ಯ ಕೂತ್ಕೊಂಡು ಧ್ಯಾನ ಮಾಡುವಂಥದ್ದು, ಧ್ಯಾನ ಮಾಡೋದ್ರ ಮುಖಾಂತರ ಆ ನಿರಾಕಾರ ಶಕ್ತಿಯನ್ನು ಕೂಡುವಂಥದ್ದು, ಆ ನಿರಾಕಾರ ಶಕ್ತಿಯ ಜೊತೆ ಬೆರೆಯುವಂಥದ್ದು, ಆತ್ಮ ಮತ್ತು ಪರಮಾತ್ಮನನ್ನು ಬೆರೆಯುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಇವಾಗ ನಾವು ಆತ್ಮ, ನಾವು ಜ್ಯೋತಿ ಸ್ವರೂಪದಲ್ಲಿದ್ದೇವೆ. ಆ ಪರಮಾತ್ಮನು ಕೂಡ ನಿರಾಕಾರ, ಅವನು ಜ್ಯೋತಿ ಸ್ವರೂಪದಲ್ಲಿದ್ದಾನೆ. ಈ ಪ್ರಾ ಈ ಒಂದು ಮೆಡಿಟೇಷನ್ ಮಾಡೋದ್ರ ಮುಖಾಂತರ ಅವನನ್ನು ಸೇರುವಂಥದ್ದು ಮೆಡಿಟೇಷನ್ ಓನ್ಲಿ ಧ್ಯಾನ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಯ ಚಿತ್ರಗಳನ್ನು ನಾವು ಅಲ್ಲಿ ನೋಡ್ತೀವಿ ಹೊರತು ಅಲ್ಲಿ ಯಾವುದೇ ವ್ಯಕ್ತಿ ಪೂಜೆ ಇಲ್ಲವೇ ಇಲ್ಲ, ವ್ಯಕ್ತಿಯ ದೇವರುಗಳು ಇಲ್ಲವೇ ಇಲ್ಲ.
ಧ್ಯಾನದ ಮೂಲಕ.
ಇದು ಅವರು ಅಲ್ಲಿಂದ ಪ್ರಾರಂಭ ಮಾಡಿದಂಥದ್ದು ಇಲ್ಲಿವರೆಗೂ ಬೆಳ್ಕೊಂಬಂದಿದೆ. ಆದರೆ ಇವತ್ತು ಏನು ಉಳ್ಕೊಂಡಿಲ್ಲ, ಆ ಮೌಲ್ಯಗಳೇನು ಉಳ್ಕೊಂಡಿಲ್ಲ. ಅವರು ಏನು ಒಂದು ನಿರಾಕಾರ ತತ್ವದಲ್ಲಿ ಈ ಈ ಒಂದು ಶಿವ ಸಂತತಿಯನ್ನು ಪ್ರಾರ ಇದು ಶಿವಶಕ್ತಿಯನ್ನು ಪ್ರಾರಂಭ ಮಾಡಿ ಶಿವರಾತ್ರಿಯನ್ನು ಮಾಡಿದ್ರಲ್ಲ, ಅದು ಇವತ್ತಿಗೇನು ಉಳ್ಕೊಂಡಿಲ್ಲ. ಎಲ್ಲವೂ ಕೂಡ ಇವತ್ತು ವ್ಯತ್ಯಾಸ ಆಗಿ ಮನೋಇಚ್ಛೆ ಚೇಂಜಸ್ ಆಗಿದ್ದಾವೆ.
ಸರ್, ಒಂದು ಸಣ್ಣ ವಿರಾಮದ ಮೂಲಕ ನಮ್ಮ ಚರ್ಚೆನ ಮತ್ತೆ ಮುಂದುವರ್ಸೋಣ ವೀಕ್ಷಕರೇ.